ಇತ್ತೀಚಿನ ದಿನಗಳಲ್ಲಿ ಅನೇಕರಿಗೆ ಚಿಕ್ಕ ವಯಸ್ಸಿನಲ್ಲಿ ಕೂದಲು ಬಿಳಿಯಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ಪೌಷ್ಟಿಕಾಂಶದ ಕೊರತೆ, ಸ್ಟ್ರೆಸ್, ನಮ್ಮ ಲೈಫ್ ಸ್ಟೈಲ್ ಆಗಿರಬಹುದು, ಹೆರಿಡಿಟಿಯಿಂದ ಕೂಡ ಈ ಬಿಳಿ ಕೂದಲು ಬರಬಹುದು. ಆದರೆ ಕೆಲವೊಂದು ಒಳ್ಳೆಯ ಅಭ್ಯಾಸದಿಂದ ಕೂದಲು ಬಿಳಿಯಾಗೋದನ್ನು ತಡೆಗಟ್ಟಬಹುದು ಅನ್ನೋದನ್ನು ನೀವು ನಂಬಲೇಬೇಕು. ಬನ್ನಿ ಹಾಗಿದ್ರೆ ಕೂದಲು ಬಿಳಿಯಾಗೋದನ್ನು ತಡೆಯಬೇಕಾದ್ರೆ ಯಾವೆಲ್ಲ ರೀತಿ ನಾವು ಟಿಪ್ಸನ್ನು ಫಾಲೋ ಮಾಡಬೇಕು ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮೊದಲನೇ ವಿಷಯ, ಕೂದಲನ್ನು ಆರೋಗ್ಯವಾಗಿಡಲಿಕ್ಕೆ ನಿಮ್ಮ ದೇಹವನ್ನು ಆದಷ್ಟು ಒತ್ತಡದಿಂದ ದೂರ ಇಡಬೇಕಾಗತ್ತೆ. ಆದಷ್ಟು ಹಣ್ಣುಗಳು, ಹಸಿರು ತರಕಾರಿಗಳು, ಬಾದಾಮಿ, ವಾಲ್ನಟ್ನಂತಹ ಆಹಾರವನ್ನು ನೀವು ತೆಗೆದುಕೊಳ್ಬೇಕು. ಹೀಗೆ ನೀವು ಇದನ್ನು ತಿನ್ನೋದ್ರಿಂದ ನಿಮ್ಮ ಕೂದಲು ಬೆಳೀಲಿಕ್ಕೆ ಮತ್ತು ಅದರ ಬಣ್ಣವನ್ನು ಕಾಪಾಡಿಕೊಳ್ಳಲಿಕ್ಕೆ ಸಹಾಯ ಮಾಡುತ್ತೆ. ತಲೆಬುರುಡೆಗೆ ಎಣ್ಣೆ ಹಚ್ಚಿ ಸ್ವಲ್ಪ ನಿಧಾನವಾಗಿ ಮಸಾಜ್ ಮಾಡೋದ್ರಿಂದ ನೆತ್ತಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗುತ್ತೆ. ಇದು ಕೂದಲಿನ ಮೇಲೆ ಒತ್ತಡವನ್ನು ಕಡಿಮೆ ಮಾಡುತ್ತೆ ಮತ್ತು ಉದ್ದವಾಗಿ ಬೆಳೆಯುತ್ತದೆ. ಇನ್ನು ಕೂದಲಿಗೆ ನಾವು ಯಾವ ರೀತಿಯ ಅಂದರೆ ಯಾವ ಎಣ್ಣೆಯನ್ನು ಬಳಸಬಹುದು ಅಂತ ನೋಡೋದಾದರೆ ತೆಂಗಿನ ಎಣ್ಣೆ ಆಗಿರ್ಬೋದು, ಭೃಂಗರಾಜ ಎಣ್ಣೆ ಆಗಿರ್ಬೋದು, ಹಾಗೆ ಎಳ್ಳೆಣ್ಣೆ, ಈ ಎಣ್ಣೆಗಳು ತುಂಬಾ ಒಳ್ಳೆಯದು ಅಂತಲೇ ಹೇಳಬಹುದು. ಕಡಿಮೆ ನೀರು ಕುಡಿಯೋದ್ರಿಂದ ಕೂದಲು ಒಣಗುತ್ತದೆ ಮತ್ತು ಬಣ್ಣ ಮಾಸುತ್ತದೆ. ದಿನಕ್ಕೆ ಕನಿಷ್ಠ ಎಂಟರಿಂದ ಹತ್ತು ಗ್ಲಾಸ್ ನೀರು ಕುಡಿಯೋದ್ರಿಂದ ದೇಹದಿಂದ ವಿಷಕಾರಿ ಅಂಶಗಳು ಹೊರಗೆ ಹೋಗುತ್ತದೆ ಮತ್ತು ಕೂದಲು ಆರೋಗ್ಯಕರವಾಗಿರುತ್ತದೆ. ನೆತ್ತಿಯನ್ನು ತೇವವಾಗಿಡೋದ್ರಿಂದ ಕೂದಲಿಗೆ ನೈಸರ್ಗಿಕವಾಗಿ ಹೊಳಪು ಅನ್ನೋದು ಸಿಗುತ್ತದೆ. ಹೆಚ್ಚಾಗಿ ಸ್ಟ್ರೆಸ್ನಲ್ಲಿರುವಂಥವರಿಗೆ ಕೂದಲು ಬೇಗನೆ ಬೂದು ಬಣ್ಣಕ್ಕೆ ತಿರುಗುವಂತಹ ಸಾಧ್ಯತೆ ಜಾಸ್ತಿ ಆಗಿರುತ್ತೆ. ಯೋಗ, ಧ್ಯಾನ, ವಾಕಿಂಗ್ ಹಾಗೆಯೇ ಮ್ಯೂಸಿಕ್ ಕೇಳೋದ್ರಿಂದ ಕೂಡ ಮನಸ್ಸು ರಿಲ್ಯಾಕ್ಸ್ ಆಗುತ್ತೆ, ಹಾಗೆ ಸ್ಟ್ರೆಸ್ ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ವಿಟಮಿನ್ ಬಿ ಟ್ವೆಲ್ ಕೊರತೆಯಿಂದ ಕೂಡ ಕೂದಲು ಬೂದು ಬಣ್ಣಕ್ಕೆ ತಿರುಗಲು ಕಾರಣವಾಗಬಹುದು. ಇದನ್ನು ತಡೆಗಟ್ಟಲಿಕ್ಕೆ ನೀವು ಬಿ ಟ್ವೆಲ್ ಹೆಚ್ಚಾಗಿರುವಂತಹ ಕೋಳಿ, ಮೀನು, ಮೊಟ್ಟೆ ಹಾಗೂ ಡೈರಿ ಪ್ರಾಡಕ್ಟ್ಸನ್ನು ನೀವು ಹೆಚ್ಚಾಗಿ ಸೇವಿಸಬೇಕು. ಹೀಗೆ ಮಾಡೋದ್ರಿಂದ ಕೂದಲು ಸೊಂಪಾಗಿ ಬೆಳೆಯೋದಲ್ಲದೆ ಕಪ್ಪು ಬಣ್ಣಕ್ಕೆ ಕೂಡ ತಿರುಗುತ್ತೆ. ತುಳಸಿ ಎಲೆಗಳು, ಗೋರಂಟಿ ಮತ್ತು ಈರುಳ್ಳಿ ಪುಡಿಯನ್ನು ಸಮಾನ ಪ್ರಮಾಣದಲ್ಲಿ ತೆಗೆದುಕೊಂಡು ನಂತರ ಸ್ವಲ್ಪ ನೀರಿನಲ್ಲಿ ಕುದಿಸಿ, ನೀರು ತಣ್ಣಗಾದ ನಂತರ ನೀವು ಅದನ್ನು ತಲೆ ಸ್ನಾನಕ್ಕೆ ಬಳಸಬಹುದು. ವಾರಕ್ಕೆ ಎರಡು ಅಥವಾ ಮೂರು ಬಾರಿ ನೀವು ಹೀಗೆ ಮಾಡೋದರಿಂದ ನಿಮ್ಮ ಕೂದಲು ಕಪ್ಪಾಗಲು ಸಹಾಯ ಮಾಡುತ್ತದೆ.
ಉದ್ದಿನ ಬೇಳೆಯನ್ನು ನೀರಿನಲ್ಲಿ ಕುದಿಸಿ ನೀರನ್ನು ಸೋಸಿ ಈರುಳ್ಳಿ ರಸವನ್ನು ಅದರೊಂದಿಗೆ ಬೆರೆಸಿ ನೆತ್ತಿಗೆ ಹಚ್ಚಿ. ಇದು ನೆತ್ತಿಗೆ ಪೋಷಕಾಂಶವನ್ನು ನೀಡುತ್ತದೆ, ಹಾಗೆ ಕೂದಲನ್ನು ಬಲಪಡಿಸುತ್ತದೆ. ಇದನ್ನು ನೀವು ಇಪ್ಪತ್ತು ನಿಮಿಷಗಳ ಕಾಲ ಹಚ್ಚಿ ನಂತರ ನೀವು ಕೂದಲನ್ನು ತೊಳಿಬಹುದು. ಸರಿಯಾದ ಆಹಾರ ಕ್ರಮ, ವ್ಯಾಯಾಮ, ಸರಿಯಾದ ಆರೈಕೆ ಮತ್ತು ಮನೆಮದ್ದುಗಳಿಂದ ನಿಮ್ಮ ಕೂದಲನ್ನು ಬೆಳ್ಳಗಾಗುವುದನ್ನು ನೀವು ತಡೆಗಟ್ಟಬಹುದು.